ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಹಲವಾರು ಜನ ಪತ್ರಿಕೆಯನ್ನು ನೋಡಿರ್ತೀರ ಅಂದ್ಕೊಳ್ತೀನಿ. ಒಂದು ವಿಶೇಷವಾದಂಥ ವರದಿ ಬಂದಿದೆ. ಅದೇನು ಅಂತಂದರೆ, ನಿಮ್ಗೆ ಈಗಾಗಲೇ ಗೊತ್ತಿದೆ, KAT ಹೊರಡಿಸಿದಂಥ ಆದೇಶ. ಏನು ಆದೇಶ ಅಂತಂದರೆ, 56% ಮೀಸಲಾತಿಯನ್ನು ಏನು ನಮ್ಮ ರಾಜ್ಯ ಸರ್ಕಾರ ಈ ಹಿಂದಿನ ಸರ್ಕಾರ ಜಾರಿ ಮಾಡಿತ್ತು. ಸೊ ಅದು ನೇರವಾಗಿ ಸುಪ್ರೀಂ ಕೋರ್ಟ್ನ ನಿಯಮದ ಉಲ್ಲಂಘನೆಯಾಗುತ್ತೆ. ಸೊ ಹಾಗಾಗಿ ಅದನ್ನು ನೀವು ಈ ಒಂದು ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ನೇಮಕಾತಿಗೆ ಅಳವಡಿಸಿರುವಂಥದ್ದು ತಪ್ಪು ಅಂತೇಳಿ ಅದನ್ನು ರದ್ದು ಮಾಡಿ ಆದೇಶವನ್ನು ಹೊರಡಿಸಿರುವಂಥದ್ದು ನಿಮ್ಗೆ ಗೊತ್ತು. ಅದಕ್ಕೆ ಕಾರಣ ಕೂಡ ಅಭ್ಯರ್ಥಿಗಳು KAT ಮೊರೆ ಹೋಗಿದ್ದಂಥದ್ದು. ಸೊ ಈಗ ಸಚಿವ ಸಂಪುಟದಲ್ಲಿ ಈ ವಿಷಯದ ಬಗ್ಗೆ ಚರ್ಚೆ ಆಗಿದೆ. ಏನು ವಿಷಯ ಅಂತಂದರೆ, KAT ನೀಡಿರುವಂಥ ಆದೇಶ, ಈ ಆದೇಶವನ್ನು ಈಗ ಪ್ರಶ್ನಿಸಿ ಮೇಲ್ಮನವಿಯನ್ನು ಕೂಡ ಸಲ್ಲಿಸಲಾಗಿದೆ ಹೈಕೋರ್ಟ್ಗೆ. ಬಟ್ ಸಚಿವ ಸಂಪುಟದಲ್ಲಿ ಏನು ನಿರ್ಧಾರ ಅಂದರೆ, ಏನು ಡಿಸ್ಕಷನ್ ಆಗಿದೆ ಸಚಿವರ ನಡುವೆ ಅಂತಂದರೆ, ಈ KAT ಯಾಕೋ ಇತ್ತೀಚೆಗೆ ರಾಜ್ಯ ಸರ್ಕಾರದ ವಿರುದ್ಧ ಆದೇಶಗಳನ್ನ ನೀಡ್ತಾ ಇದೆ ಆ್ಯಂಡ್ ಯಾವುದನ್ನು ಕೂಡ ವಿವರಣೆಯನ್ನೇ ಪಡೆಯದೆ ನೇರ ನೇರವಾಗಿ ಆದೇಶ ಮಾಡುವುದು ನಮ್ಮ ಆಡಳಿತ ಯಂತ್ರದ ಸುಗಮವಾಗಿ ನಡೆಯುವುದಕ್ಕೆ ಅಡ್ಡಿಪಡಿಸ್ದಂಗೆ ಆಗ್ತಾ ಇದೆ. ಸೊ ಅದಕ್ಕೆ KATಯನ್ನು ಮುಚ್ಚಿಬಿಡೋದೇ ಬೆಸ್ಟು ಅಂತ ಇವರು ಡಿಸಿಷನ್ ತೆಗೆದುಕೊಂಡಿದ್ದಾರಂತೆ. ಯಾಕೆ ಅಂತಂದರೆ, ಈಗ ಸರ್ಕಾರದ ವಿರುದ್ಧ ಆದೇಶ ನೀಡಿದೆಯಲ್ಲ, ಅಂದರೆ ನೇರವಾಗಿ ಇದು ಸರ್ಕಾರದ ವಿರುದ್ಧವೇ ಆದೇಶ ನೀಡಿದಂತೆ. ಸೊ ಅವರು ಅದನ್ನೇ ಹೆಂಗೆ ಸಮರ್ಥನೆ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ನಿಮ್ಗೆ ಗೊತ್ತೇ ಇದೆ, ಈ ಒಂದು ಮೀಸಲಾತಿ ಹೆಚ್ಚಳದ ಆಧಾರದಲ್ಲಿ KPSC 384 gazetted probationer ನೇಮಕಾತಿಗೆ ಅಧಿಸೂಚನೆಯನ್ನು KAT ರದ್ದು ಮಾಡಿದೆ. ಸೊ ಇದನ್ನು ಸರ್ಕಾರ ಹೆಂಗೆ ಸಮರ್ಥಿಸಿಕೊಂಡಿದೆ ಅಂತಂದರೆ, ಮೀಸಲಾತಿ ಪ್ರಮಾಣ 50% ರಿಂದ 56ಕ್ಕೆ ಏರಿಕೆ ಆಗಿದೆ. ಅದು ಹೆಂಗೆ ಅಂತಂದರೆ, ಈ ಹಿಂದಿನ BJP ಸರ್ಕಾರ, ಅಂದಿನ ಬೊಮ್ಮಾಯಿ ಅವರು CM ಇದ್ದಾಗ SC ಮೀಸಲಾತಿ ಏನಿತ್ತು 15%, ಅದನ್ನು 17%ಗೆ ಇನ್ಕ್ರೀಸ್ ಮಾಡ್ತಾರೆ. ಸೊ ಅಲ್ಲಿ 2% ಇನ್ಕ್ರೀಸ್ ಆಯಿತು. ಆ್ಯಂಡ್ ST ಮೀಸಲಾತಿಯನ್ನು 3% ಇದ್ದದ್ದನ್ನು 7%ಕ್ಕೆ ಹೆಚ್ಚು ಮಾಡ್ತಾರೆ, ಅಲ್ಲಿ 4%, ಒಟ್ಟು 6%. ಅಂದರೆ ಅಲ್ಲಿವರೆಗೂ ನಮ್ಮ ರಾಜ್ಯದಲ್ಲಿ 50% ಮೀಸಲಾತಿ ಇತ್ತು, ಬಟ್ ಅದು 56% ಆಗುತ್ತೆ. ಸೊ ಈ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ಹಲವಾರು ನಿಯಮಗಳಿದೆ. ಅಂದರೆ ಮೀಸಲಾತಿಗೆ ಒಂದು ಲಿಮಿಟ್ ಇರಬೇಕು ಸ್ಟೇಟ್ಗಳಲ್ಲಿ, 50%ಕ್ಕಿಂತ ಹೆಚ್ಚು ಆಗಬಾರ್ದು ಅಂತ. ಬಟ್ ಸೆಂಟ್ರಲ್ಲಿ EWS ಕೊಟ್ಟಿದ್ದಾರೆ, ಅದು ಕೂಡ ಅಮೆಂಡ್ಮೆಂಟ್ ಮಾಡಿ. ಸೊ ಅದು ಒಂದು ಓಕೆ. ಬಟ್ ಇಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈಗ ಆಲ್ರೆಡಿ ತಮಿಳುನಾಡಲ್ಲಿ 65% ಆಗಿದೆ, ಅಲ್ಲಿನೂ ಕೂಡ ಈಗ ಮೀಸಲಾತಿ ಹೆಚ್ಚಳ ಮಾಡಿ ಮಾಡಿ. ಸೊ ಈಗ ಇದನ್ನು ಅವರು ಸಮರ್ಥಿಸ್ಕೊಂಡಿದ್ದಾರೆ ಸಚಿವ ಸಂಪುಟ ಸಭೆಯಲ್ಲಿ. ತಮಿಳುನಾಡು ಸರ್ಕಾರ 65% ಮಾಡಿದೆ. ಸೊ ಅದನ್ನು ಯಾಕೆ ಸುಪ್ರೀಂ ಕೋರ್ಟ್ ಕ್ವಶನ್ ಮಾಡಿಲ್ಲ? ಇಲ್ಲಿ ಹಲವಾರು ರಾಜ್ಯಗಳಲ್ಲಿ ಈ ರೀತಿ ಆಗಿದೆ, ಅದು ಯಾವುದನ್ನು ಪ್ರಶ್ನೆ ಮಾಡಿಲ್ಲ. ಬಟ್ KAT ಯಾಕೆ ಹಿಂಗೆ ನಮ್ಮ ವಿರುದ್ಧ ಆದೇಶ ನೀಡಿದೆ? ಸೊ ಇದನ್ನು ನಾವೀಗ ಇಮಿಡಿಯೇಟ್ ಆಗಿ ಏನಾದರೂ ಒಂದು ಮೇಜರ್ ಸರ್ಜರಿ ಮಾಡಬೇಕು, ಅಮೂಲಾಗ್ರ ಬದಲಾವಣೆ ಮಾಡಬೇಕು ಅಂತ ಹೊರಟಿದ್ದಾರಂತೆ. ಬಟ್ ನಾನು ಹೇಳೋದು ಇಷ್ಟೇ, 384 ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳಲ್ಲಿ ಆಲ್ಮೋಸ್ಟು ಅತಿ ಹೆಚ್ಚು ಅಂದರೆ ಹೆಚ್ಚು ಇರುವಂಥದ್ದು DYSP AC ಪೋಸ್ಟ್ಗಳಿದೆ. ಈಗಾಗಲೇ ದೊಡ್ಡ ದೊಡ್ಡವರ ಕೈಗಳದರಲ್ಲಿ ಏನಾಗಿದೆ ಮಿಲಾಯಿಸಿದ್ದಾರೆ. ಸೊ ಎಲ್ಲವೂ ಕೂಡ ಆಗೋಗಿದೆ. ಹೆಂಗೋ ಸುಸೂತ್ರವಾಗಿ ಪರೀಕ್ಷೆನೂ ಮಾಡ್ಕೊಂಬಿಟ್ರು, ಇನ್ನೇನು ಮೇನ್ಸು ವ್ಯಾಲ್ಯೂಯೇಷನ್ ಮಾಡಿ ಇಂಟರ್ವ್ಯೂ ಕರೆದು ಏನೋ ಮುಗಿಸ್ಕೊಳಕ್ಕೆ ಹೊರಟಿದ್ರು. ಯಾಕೆ ಇವ್ರು ಹಿಂಗೆ ಆದೇಶ ನೀಡಿಬಿಟ್ರಲ್ಲ ಅಂತ ಈಗ ಇವರಿಗೆ ಆಗಿರುವಂಥದ್ದು ಅಸಲಿ ಹೊಟ್ಟೆಯುರಿ. ಈಗ ಏನು ಮಾಡ್ತಾರೆ, ಸುಮ್ಮನೆ ನೀವು KATಯನ್ನು ಮುಚ್ಚೋ ಬದಲು KPSCನ ಮುಚ್ಚಿಬಿಡಿ ಅಂತ ನಮ್ಮ ರಿಕ್ವೆಸ್ಟ್. Because KAT ಆದರೂ ಒಂದು ಲೆಕ್ಕ, KPSCದು ಇನ್ನೇನು ಪರೀಕ್ಷೆ ನಡೆಸೋದು ಅಕ್ರಮಗಳು, ಸುಮ್ಮನೆ ಎಷ್ಟೋ ಲಕ್ಷಾಂತರ ಅಭ್ಯರ್ಥಿಗಳ ಜೀವನ ಆದರೂ ಉಳಿಯುತ್ತೆ. ದಯವಿಟ್ಟು ಸರ್ಕಾರ ಈ ವಿಷಯವನ್ನು ಕೋರ್ಟಲ್ಲಿ ಡಿಫೆಂಡ್ ಮಾಡ್ಕೊಳ್ಳುತ್ತೆ ಅಂತ ನಮ್ಗೆ ಗೊತ್ತೇ ಗೊತ್ತು, 100% ಅವ್ರು ಮಾಡ್ಕೊಳ್ತಾರೆ. ಇಲ್ಲ ಅದನ್ನು ಅವ್ರ ಬಿಲ್ಲನ್ನಾಗಿ ಆದರೂ ಪರಿವರ್ತನೆ ಮಾಡ್ಕೊಳ್ತಾರೆ. ಅಟ್ ಎನಿ ಕಾಸ್ಟ್ ಈ ಗೆಜೆಟೆಡ್ ಪ್ರೊಬೇಷನರ್ ಹುದ್ದೆಗಳನ್ನು ನುಂಗಿ ನೀರು ಕುಡಿಬೇಕು ಅಂತ ಅವರು ಸಿದ್ಧವಾಗಿದ್ದಾರೆ. ಸೊ ಅದಕ್ಕೆ ಅವ್ರು ಏನು ಮಾಡೋಕ್ಕಾದ್ರೂ ರೆಡಿ. KATನ ಬೇಕಾದ್ರೆ ಮುಚ್ಚಿ KAS ರಿಸಲ್ಟ್ನ ಬಿಡಿಸಿ ಇಂಟರ್ವ್ಯೂ ಕರೀತಾರೆ ಅವರು, ಅದು ಯಾವ ಡೌಟು ಇಲ್ಲ. ಈಗ ಉಳಿದಿರೋಂಥದ್ದು ಏನಾದರೂ ದಾರಿಗಳು ಉಳಿದಿದೆಯಾ ಅಂತಂದರೆ ಈಗ ಅಭ್ಯರ್ಥಿ BN Madhu ಅವ್ರು ಹಾಕಿರುವಂಥದ್ದು, ಆ್ಯಂಡ್ ಇನ್ನೊಂದು ಕೂಡ ಇದೆ ದಾರಿ, ಬಟ್ ಅದು ಹಿಂದೆನೇ ಆಗಬೇಕಾಗಿತ್ತು, ಬಟ್ ಆಗಿಲ್ಲ, ತಡ ಆಗಿದೆ. ಅದೇನು ದಾರಿ? ಆ ಒಂದು ದಾರಿಲಿ ಹೋಗಿದ್ರೆ ಸರಿಯಾದ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಶೋರ್ ಇದೆ. ಅದಕ್ಕೆ ಸಂಬಂಧಪಟ್ಟಾಗ ಇವತ್ತೊಬ್ಬ ಹಿರಿಯ KAS ಅಭ್ಯರ್ಥಿಯವರು ಕೂಡ ನನ್ನ ಜೊತೆ ಮಾತಾಡಿದರು. ತುಂಬ ಅತ್ಯುತ್ತಮವಾಗಿ ಪ್ರಬುದ್ಧವಾಗಿ ಆ ವಿಷಯವನ್ನು ಹೇಳಿದರು. ನಿಜವಾಗ್ಲೂ ಆ ವಿಷಯದಲ್ಲಿ ಅವರಿಗೆ ಪಾಪ ಫಿನಾನ್ಷಿಯಲಿ ಇದಿಲ್ಲ, ಇಲ್ಲಾಂದರೆ ಅವರೇ ಆ ವಿಷಯವನ್ನು ತೆಗೆದುಕೊಂಡು ಹೋಗ್ಬಿಡ್ತಿದ್ರು. ನಿಜಕ್ಕೂ ಅದನ್ನು ನಾವು ಅವತ್ತೇ ಕೆಲಸ ಮಾಡಿದ್ದಿದ್ರೆ 100% ಈ KAS mains ಎಕ್ಸಾಮ್ಗೂ ಕೂಡ ಸ್ಟೇ ಆಗ್ತಾಯಿತ್ತು. ಬಟ್ ನಾವು ಆ ಕೆಲಸವನ್ನು ಮಾಡಿಲ್ಲ. ಹಲವಾರು ಜನ ಅದನ್ನು ಇಗ್ನೋರ್ ಮಾಡಿದ್ದಾರೆ ಮಾಡಬೇಕಾಗಿರುವಂಥವ್ರು. ಸೊ ಅದಕ್ಕೆ ಅದು ಡಿಲೇ ಆಯಿತು, ಜಸ್ಟಿಸ್ ಕೂಡ ಡಿಲೇ ಆಯಿತು. ಸೊ ಆ ವಿಷಯವನ್ನು ನಾವೇನಾದರೂ ಮುನ್ನೆಲೆಗೆ ತರ್ಬೋದಾ ಅಂತ ನೋಡಿದರೆ ಖಂಡಿತವಾಗಿ ತರ್ಬೋದು. ಅದಕ್ಕೆ ಸಂಬಂಧಪಟ್ಟಾಗೆ ಸ್ವಲ್ಪ ಕಾನೂನು ತಜ್ಞರೊಂದಿಗೆ ಸಲಹೆಗಳನ್ನು ತೆಗೆದುಕೊಳ್ಳಬೇಕು. Because ಅದು ತುಂಬ ಅತ್ಯುತ್ತಮವಾದಂಥ ಸಲಹೆ. ಆ ವಿಷಯವನ್ನು ನಾವು ಇಟ್ಕೊಂಡು ಹೋದರೆ ಖಂಡಿತವಾಗಿ ನಮಗೆ ನ್ಯಾಯ ಸಿಗುತ್ತೆ. ಅದೇನು ವಿಷಯ, ಹೆಂಗೆ ಅದನ್ನು ನಾವು ಅಂದರೆ ಜಾರಿಗೆ ತರ್ಬೋದು, ಆ ಮೂಲಕ ನಾವು ನ್ಯಾಯವನ್ನು ಪಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಾನಿಲ್ಲಿ ಯಾವುದನ್ನು ಕೂಡ ಡಿಸ್ಕ್ಲೋಸ್ ಮಾಡೋಕ್ಕೆ ಹೋಗಲ್ಲ. Because ಬೇಡ, ಆ ವಿಷಯಗಳು ಸೈಲೆಂಟಾಗಿ ಅದು ಕೆಲಸ ಆಗಲಿ. ಅದು ಇನ್ ಕೇಸ್ ಜಾರಿ ಬರೋದಾದರೆ, because ಸುಮ್ಮನೆ ಆಶ್ವಾಸನೆ ನೀಡುವಂಥದ್ದು ಬೇಡ. ಅದು 100% ಆಗುತ್ತೆ, ನಾವು ಅದನ್ನು ಮಾಡ್ತೀವಿ ಅಂತಂದಾಗ ಮಾತ್ರ ಆ ವಿಷಯದ ಬಗ್ಗೆ ಮಾತಾಡೋಣ. ಬಟ್ ಇವತ್ತು ಇದನ್ನು ಪತ್ರಿಕೆಯಲ್ಲಿ ಯಾರ್ಯಾರೆಲ್ಲ ಓದಿದ್ದೀರಾ KAS notification ವಿಚಾರ, ಎಸ್ಪೆಷಲಿ KAT ಆದೇಶ ಸರ್ಕಾರಕ್ಕೆ ಬಹುದೊಡ್ಡ ಹೊಡೆತ ಕೊಟ್ಟಂಗೆ ಆಗಿಬಿಟ್ಟಿದೆ ಈಗ ಆಲ್ರೆಡಿ. Because ಅವ್ರು ಟ್ರಾನ್ಸ್ಫರ್ ಈಗ ಮೀಸಲ ವರ್ಗಾವಣೆ ವಿಚಾರಗಳಿಗೂ ಕೂಡ ಇದು ಅಡ್ಡಿಯಾಗಿದೆ ಈ ಒಂದು KAT ಆದೇಶ. ಸೊ ಅದಕ್ಕೆ ಅವರಿಗೆ ಹೊಡೆದಾಡ್ತಾ ಇರೋದೇನು, ಹೆಂಗಾದರೂ ಮಾಡಿ ಈ ಆದೇಶಕ್ಕೆ ತಡೆಯನ್ನು ತರಬೇಕು, ನಮ್ಮ ಪ್ರಕ್ರಿಯೆಯನ್ನು ಮುಂದುವರಿಸ್ಕೊಳ್ಬೇಕು ಅಂತ ಕಾಯ್ತಿದ್ದಾರೆ. ಸೊ ಅಟ್ ಎನಿ ಕಾಸ್ಟ್ ಅವ್ರು ಮಾಡೇ ಮಾಡ್ತಾರೆ, ಅದರಲ್ಲೇನು ಸಂಶಯ ಇಲ್ಲ. ಸಾವಿರಾರು ಅಭ್ಯರ್ಥಿಗಳು ಹೋರಾಟ ಮಾಡಿ ಅಷ್ಟೆಲ್ಲ ಮಾಡಿದಾಗಲೇ ಅವ್ರು ತಲೆ ಕೆಡಿಸ್ಕೊಂಡಿಲ್ಲ, ಇನ್ನು ಈಗ ತಲೆ ಕೆಡಿಸ್ಕೊಳ್ತಾರೆ. ಬಟ್ ಒಂದಂತೂ ಸತ್ಯ, ಸರ್ಕಾರ ವ್ಯವಸ್ಥೆ ಎಷ್ಟು ಭ್ರಷ್ಟತೆಯಿಂದ ಕೂಡಿದೆ ಅಂದರೆ ತಮಗಾಗಬೇಕಾಗಿರೋ ಕೆಲಸವನ್ನು ಮಾಡ್ಕೊಳ್ಳೋದಕ್ಕೆ ಯಾವ ಹಂತಕ್ಕಾದರೂ ಇಳಿಯೋದಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ. ಸೊ ಇದಂತೂ ಸತ್ಯ. ಧನ್ಯವಾದಗಳು.